ರೀ, ನಿಮ್ಗೋಸ್ಕರ ಅಡ್ಗೆ ಮಾಡಿದ್ದೇನೆ, ಬನ್ನಿ ಹೇಗಾಗಿದೆ ಅಂತ ಟೇಸ್ಟ್ ನೋಡಿ.
ಹಾಂ, ನನ್ನ ಸಾವು ಹತ್ರ ಬಂತು. ಹಾಂ, ಆಯಿತು ಕಣೆ. ಲೋ ಚೇತೋ, ಇವತ್ತು ನನ್ನ ಹೆಂಡತಿ ಅಡಿಗೆ ಮಾಡಿದಾಳ. ತಿಂದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಆಂಬ್ಯುಲೆನ್ಸ್ ಹೋಗೋಕ್ಕೊಂದು ಝೀರೋ ಟ್ರಾಫಿಕ್ಗೆ ವ್ಯವಸ್ಥೆ ಮಾಡಾಯ್ತಾ? ಹಾಂ ಹಾಂ ಹಾಂ, ಆಯ್ತಾಯ್ತು, ಬಂದೆ ಬಂದೆ.
ರೀ ಬನ್ನಿ.
ಈ
ಯಾಕೆ ರೀ ಅಳ್ತಿದ್ದೀರಾ?
ಏನಿಲ್ಲ ಕಣೆ, ಆನಂದ ಬಾಷ್ಪ.
ಹಲೋ,
ಒಳ್ಳೆ ಚಾನ್ಸು. ಕೂರ ಕೂರ, ಈಗ ಬಾ, ನನ್ನ ಹೆಂಡತಿ ಅಡಿಗೆ ಮಾಡಿದಾಳೆ, ಬಾ ಬಾ
ಯಾಕೆ ರೀ? ನಾನು ಇಷ್ಟು ಮಾಡೋದೇ ಹೆಚ್ಚು, ನಿಮ್ಗೆ ಇನ್ನೆಂತ ಟೇಸ್ಟ್ ಬೇಕು?
ಬಾ, ನಿನ್ನನ್ನು ಒಂದು ಕಡೆ ಕರ್ಕೊಂಡು ಹೋಗ್ತೀನಿ.
ನಾನೀಗ ಕರ್ಕೊಂಡು ಹೋಗ್ತಾ ಇರೋದು ಪುತ್ತೂರಿನಲ್ಲಿ ಮೀನು ಊಟಕ್ಕೆ ಫೇಮಸ್ ಆದ ಪಂಚರತ್ನ ಹೋಟೆಲ್ಗೆ. ನನಗೆ ಮನೆಯ ಊಟ ಟೇಸ್ಟ್ ಯಾಕೆ ಸಾಕಾಗ್ತಿಲ್ಲ ಅನ್ನೋದಕ್ಕೆ ಕಾರಣನೇ ಈ ಹೋಟೆಲ್. ನೀವು ಕೂಡ ಅಷ್ಟೇ, ಇಲ್ಲಿ ಬಂದು ಒಂದ್ಸಲ ಊಟ ಮಾಡಿದ್ರೆ ಮತ್ತೆ ಮತ್ತೆ ಬರ್ತಾನೆ ಇರ್ತೀರಾ. ಇವರು ಮೀನ್ ಫ್ರೈಗೆ ಶುದ್ಧ ತೆಂಗಿನೆಣ್ಣೆಯನ್ನು ಉಪಯೋಗಿಸ್ತಾರೆ. ಅಷ್ಟೇ ಅಲ್ಲ, ಇವರು ಮನೆಯಲ್ಲೇ ಕುಟ್ಟಿ ಪುಡಿ ಮಾಡಿ ಮಸಾಲೆಯನ್ನು ತಯಾರಿಸ್ತಾರೆ. ಇವರ ಕೈಗುಣ ಏನೋ ಗೊತ್ತಿಲ್ಲ, ಬಾಳೆ ಊಟ ಜೊತೆ ಮೀನ್ ಫ್ರೈ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇಲ್ಲಿ ಮೀನು ಮಾತ್ರ ಅಲ್ಲ, ಚಿಕನ್ ಅಲ್ಲಿ ಕೂಡ ವೆರೈಟಿ ವೆರೈಟಿ ಸಿಗುತ್ತೆ. ಈ ಹೋಟೆಲ್ನ ಇನ್ನೊಂದು ಸ್ಪೆಷಲ್ ಏನಂದ್ರೆ, ವಾರದಲ್ಲಿ ದಿನದಿಂದ ದಿನಕ್ಕೆ ಬಿರಿಯಾನಿ ವೆರೈಟಿ ಚೇಂಜ್ ಆಗ್ತಾನೆ ಇರುತ್ತೆ. ನೀವೇನಾದ್ರೂ ವೀಕೆಂಡ್ ಪಾರ್ಟಿ ಪ್ಲಾನಿಂಗ್ ಮಾಡ್ತಿದ್ರೆ ನೀವು ಖಂಡಿತವಾಗಿ ಈ ಹೋಟೆಲ್ಗೆ ವಿಸಿಟ್ ಮಾಡಬಹುದು. ಅಷ್ಟೇ ಅಲ್ಲ, ನಿಮ್ಮ friends or family birthday celebration, small party, anniversary celebration ಕೂಡ ಇಲ್ಲಿ ಮಾಡಬಹುದು. ಮೂವತ್ತರಿಂದ ಮೂವತ್ತೈದು ಜನ ಸೆಲೆಬ್ರೇಟ್ ಮಾಡುವಷ್ಟು ಇಲ್ಲಿ ಸ್ಪೇಸ್ ಇದೆ. ನೀವು ಮನೆಯಲ್ಲೇ ಕುಳಿತುಕೊಂಡು ಈ ಹೋಟೆಲ್ ಊಟದ ರುಚಿ ಸವಿಯಲು ಫಾಗೋ ಆಪ್ ಮೂಲಕ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಬಹುದು. ಈ ಹೋಟೆಲ್ ಇರುವುದು ಪುತ್ತೂರಿನ ಬಸ್ ಸ್ಟ್ಯಾಂಡ್ ನಿಂದ ಕೇವಲ ನೂರು ಮೀಟರ್ ದೂರದ ಕೋರ್ಟ್ ರಸ್ತೆಯಲ್ಲಿ, ಬಂಗಾರದ ಕಟ್ಟೆ ಆಪೋಸಿಟ್ ಕೌಸ್ತುಭ ಜ್ಯುವೆಲರಿ ಪಕ್ಕದ ರಸ್ತೆಯಲ್ಲೇ ಇದೆ. ಬೆಳಿಗ್ಗೆ ಹನ್ನೊಂದುವರೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಓಪನ್ ಇರುತ್ತೆ. ಹಾಗೆ ಪ್ರತಿ ಶುಕ್ರವಾರ ಇವರ ವಾರದ ರಜೆಯೂ ಇರುತ್ತೆ. ಇಲ್ಲಿನ ಬಾಳೆಲೆ ಊಟ, ಮೀನ್ ಫ್ರೈ ಟೇಸ್ಟ್ ಅನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇವತ್ತೇ ವಿಸಿಟ್ ಮಾಡಿ.
ಮೇಡಮ್, ಊಟ ಮಾತ್ರ ತುಂಬ ಚೆನ್ನಾಗಿತ್ತು.
Thank you sir.
ಇವಳನ್ನು ಇಲ್ಲೇ ಇಟ್ಕೊಳ್ತೀರಾ?
ಯಾಕೆ? ನಮ್ಮಲ್ಲಿ ಕೆಲ್ಸಕ್ಕೆ ಜನ ಇದ್ದಾರೆ.
ಹಾಗಲ್ಲ, ಇವಳಿಗೇನು ಸಂಬಳ ಕೊಡಬೇಕು ಅಂತಿಲ್ಲ, ಚಂದದ ಅಡಿಗೆ ಮಾಡೋಕ್ಕೊಂದು ಕಲಿಸಿ. ಆನ್ಲೈನಲ್ಲಿ ಏನಾದರೂ ಟ್ರೈನಿಂಗ್ ಕೊಡ್ತೀರಾ?
ಇಲ್ಲ.
ಇಲ್ವಾ? ಹಾಂ.